ಭಾರತದಲ್ಲಿ ಕ್ಲಿನಿಕಲ್ ಕೇರ್ ಅನ್ನು ಅಡ್ವಾನ್ಸ್ ಮಾಡಲು ಸ್ಪರ್ಶ್ ಆಸ್ಪತ್ರೆಯು ಜಿಇ ಹೆಲ್ತ್ ಕೇರ್ನೊಂದಿಗೆ ಎಂಒಯುಗೆ ಸಹಿ ಹಾಕಿದೆ. ನಿಖರವಾದ ರೋಗನಿರ್ಣಯ ಮತ್ತು ಚಿಕಿತ್ಸೆಗಾಗಿ ಕೃತಕ ಬುದ್ಧಿಮತ್ತೆಯ ಸಾಮರ್ಥ್ಯವನ್ನು ಹೆಚ್ಚಿಸುವ ಮೂಲಕ ಅಂಕೋಲಜಿ, ಕಾರ್ಡಿಯಾಲಜಿ ಮತ್ತು ನರವಿಜ್ಞಾನದಲ್ಲಿ ತಾಂತ್ರಿಕ ಪ್ರಗತಿಯನ್ನು ಹೆಚ್ಚಿಸಲು ಕರ್ನಾಟಕ ರಾಜ್ಯದಲ್ಲಿ ಆರೋಗ್ಯ ಮೂಲಸೌಕರ್ಯವನ್ನು ಮತ್ತಷ್ಟು ಬಲಪಡಿಸುವ ದೃಷ್ಟಿಯೊಂದಿಗೆ ಪ್ರಖ್ಯಾತ ಸ್ಪರ್ಶ್ ಗ್ರೂಪ್ ಆಫ್ ಹಾಸ್ಪಿಟಲ್ಸ್ ಪ್ರಮುಖ ಜಾಗತಿಕ ವೈದ್ಯಕೀಯ ತಂತ್ರಜ್ಞಾನ ಫಾರ್ಮಾಸ್ಯೂಟಿಕಲ್ ಜಿಇ ಹೆಲ್ತ್ ಕೇರ್ನೊಂದಿಗೆ ತಿಳುವಳಿಕೆ ಒಪ್ಪಂದಕ್ಕೆ ಸಹಿ ಹಾಕಿದೆ. ಡಯಾಗ್ನೋಸ್ಟಿಕ್ಸ್ ಮತ್ತು ಡಿಜಿಟಲ್ ಪರಿಹಾರಗಳ ನಾವೀನ್ಯಕಾರ ಈ ಕಾರ್ಯತಂತ್ರದ ಸಹಯೋಗವು ಕ್ಲಿನಿಕಲ್ ಕೇರ್ ಪ್ರದೇಶಗಳಲ್ಲಿ, ವಿಶೇಷವಾಗಿ ಅಂಕೋಲಜಿ, ಕಾರ್ಡಿಯಾಲಜಿ ಮತ್ತು ನ್ಯೂರಾಲಜಿಯಲ್ಲಿ ತಾಂತ್ರಿಕ ಪ್ರಗತಿಯನ್ನು ಹೆಚ್ಚಿಸುವ ಕಡೆಗೆ ಸಜ್ಜಾಗಿದೆ.
ಒಂದು ವಿಶೇಷ ದಿವಸ ನಮಗೆ ಸ್ಪರ್ಶ್ ಹಾಸ್ಪಿಟಲಲ್ಲಿ ಜಿ ಹೆಲ್ತ್ ಕೇರ್ ಜೊತೆ ಒಂದು ಕೊಲಾಬ್ರೇಷನ್ ಮಾಡ್ತಾ ಇದ್ದೀವಿ. ಮೆಡಿಕಲ್ ಸೈನ್ಸು ಮುಂದುವರೆದಿದೆ, ಆದರೂ ಬಹಳಷ್ಟು ಮಾಡೋಕ್ಕಿದೆ. ಇಂತಹ ಸಮಯದಲ್ಲಿ ಒಂದು ಇವತ್ತು ಹೆಲ್ತ್ ಕೇರಲ್ಲಿ technology has become very very important. Technology technology medical science ಜೊತೆಗೂಡಿದಾಗ ಏನು ಪಾಸಿಬಿಲಿಟೀಸ್ ಇದೆ ಅನ್ನೋದು ಬಹಳಷ್ಟು. ಒಂದು ಜನಕ್ಕೆ ಒಳ್ಳೆಯ ಹೆಲ್ತ್ ಕೇರ್ ಸಿಗಬೇಕು, ಪ್ರಿಸೈಸ್ ಆಗಿರಬೇಕು. ಅದು ಅದರಿಂದ ಚಿಕ್ಕ ಚಿಕ್ಕ ಊರಿಗೆ ಕೂಡ ಅದು ತಲುಪಬೇಕು, ಬಹಳ ದೂರಕ್ಕೆ ತಲುಪಬೇಕು, ಬಹಳ ಜನಕ್ಕೆ ಇದರ ಅನುಕೂಲ ಪಡಿಬೇಕು. ಇದಕ್ಕೆ ಒಂದೇ ಒಂದು ಮುಖಾಂತರ ಅಂದರೆ ಟೆಕ್ನಾಲಜಿ. ಅದಕ್ಕೋಸ್ಕರ ಇವತ್ತು ನಾವು ಈ ಈ ಕೊಲಾಬ್ರೇಷನ್ ಮಾಡ್ತಾ ಇದ್ದೀವಿ. ನಮ್ಮ ಹತ್ರ ಮೆಡಿಕಲ್ ಸೈನ್ಸ್ ಇದೆ, ಅಥವಾ ಈ ಅವ್ರ ಕಂಪನಿಯಲ್ಲಿ ವಿಶೇಷವಾಗಿ ಟೆಕ್ನಾಲಜಿ ಎಲ್ಲ ಇರೋದ್ರಿಂದ ಇಬ್ಬರು ಜೊತೆಗೆ ಬಂದು ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಒಂದು ಸೊಲ್ಯೂಷನ್ಸ್ ಕಂಡು ಹಿಡಿದಾಗ ಪೇಷಂಟ್ಸ್ಗೆ, ಜನಕ್ಕೆ ಭಾಳ ಒಳ್ಳೇದಾಗುತ್ತೆ ಅಂತ ನಾವು ಭಾವಿಸಿದ್ದೀವಿ. ಆ ಮಾರ್ಗದಲ್ಲಿ ಹೋಗಬೇಕು ಅಂತ ಇವತ್ತು ಇದೊಂದು ವಿಶೇಷ ಕೊಲಾಬ್ರೇಷನ್ ಮಾಡ್ತಾ ಇದ್ದೀವಿ. ಇದು ಸಕ್ಸಸ್ಫುಲ್ ಆಗಿ ಮಾಡಿದಾಗ ಇದ್ರ ಇಂಪ್ಯಾಕ್ಟು ಬರೋ ವರ್ಷದಲ್ಲಿ, ಎರಡು ವರ್ಷದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗುತ್ತೆ ಅಂತ ನಂಬಿದ್ದೀನಿ.
It's a real sync between uh, G E Healthcare, a world leader in technology, and SPARSH Hospital, who have uh, changed the way clinical practice is uh, delivered in India. With this collaboration, we are really looking forward to bringing the technology uh, and the benefits of the technology to the vast number of patients uh, that require precise care and fantastic outcomes that they deserve. And we are hoping that this uh, collaboration translates to benefits not just for patients in Bangalore area or Karnataka area, but across India and across the world.
In general, this collaboration will lead to uh, new ways of treating patients, new technologies, or existing technologies which can be used in new ways so that patients get precise care, better outcomes, and uh, general satisfaction with the care that they receive in the in the hospitals. We are really looking forward to it. We are really thankful to SPARSH Hospital and Doctor Sharan Patil to uh, partner with us. Uh, and we are looking forward to this collaboration yielding substantial benefits for the population at large for years to come. Uh, with that, looking forward to it.